ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಸಂಚಿಕೆ 120. ಯಾವಾಗಲೂ ಬೇಸರದಲ್ಲಿಯೇ ಇರುತ್ತಿದ್ದ ಮಂಗಳ ಇಂದು ಧೃತಿಯ ಮಾತು ಕೇಳಿ ಅವಳ ಮುಖದಲ್ಲೂ ಕೂಡ ನಗುವರಳಿತು. ಅವಳ ನಗುಮುಖವನ್ನು ನೋಡಿದ ಆದಿ, ಹೇಗಿದ್ದೀಯಾ ಮಂಗಳ ಎಂದು ಅವಳ ತಲೆ ನೀವುತ್ತಲೇ ಹೇಳಿದನು. ಚೆನ್ನಾಗಿದ್ದೀನಿ ಎನ್ನುವಂತೆ ತಲೆ ಆಡಿಸಿದಳು. ಸರ್, ಇತ್ತೀಚೆಗೆ ಅವಳ ಹೆಲ್ತ್ ತುಂಬ ಚೆನ್ನಾಗಿದೆ, ಬೇಗ ರಿಕವರಿ ಆಗುತ್ತಿದ್ದಾಳೆ. ಆದರೆ ಮಾತನಾಡಲು ಪ್ರಯತ್ನ ಮಾಡಿ ಸೋಲುತ್ತಾಳೆ. ಮಾತನಾಡಲು ಪ್ರಯತ್ನ ಹೆಚ್ಚು ಮಾಡಿದರೆ ತಲೆನೋವು ಎಂದು ತಲೆ ಹಿಡಿದು ಕೂರುತ್ತಾಳೆ ಎಂದು ಹೇಳಿದ ಧ್ರುವನ ಮಾತು ಕೇಳಿದ ಆದಿ, ಅಷ್ಟು ಕಷ್ಟದಿಂದ ಮಾತನಾಡಲು ಪ್ರಯತ್ನ ಮಾಡಬೇಡ ಮಂಗಳ, ನೀನು ಹಾಗೆ ಮಾಡಿದರೆ ನಿನ್ನ ಮೈಂಡ್ಗೆ ಸ್ಟ್ರೆಸ್ ಕೊಟ್ಟ ಹಾಗೆ ಆಗುತ್ತದೆ. ನೀನು ಮಾತನಾಡದಿದ್ದರೂ ನಿನ್ನ ಮನದ ಮಾತು ಧ್ರುವನಿಗೆ ತುಂಬ ಚೆನ್ನಾಗಿ ಅರ್ಥವಾಗುತ್ತದೆ. ನಿನ್ನ ಮನದ ಮಾತು ಅರ್ಥ ಮಾಡಿಕೊಂಡಿರುವವನಿಗೆ ನಿನ್ನ ಮಾತು ಮುಖ್ಯವಲ್ಲ. ಯೋಚಿಸಬೇಡ, ಆದಷ್ಟು ಬೇಗ ಹುಷಾರಾಗುತ್ತೀಯ ಎಂದು ಹೇಳಿದನು. ತುಂಬ ದಿನದ ನಂತರ ಮಂಗಳಾಳನ್ನು ಮಾತನಾಡಿಸಬೇಕು ಎಂದು ಬಂದವಳಿಗೆ ಬೇಗ ಹೋಗಬೇಕು ಎನ್ನುವ ಅವಸರ ಮಾಡದೆ ಅವಳು ಎಷ್ಟು ಹೊತ್ತು ಮಾತನಾಡುತ್ತಾಳೆ ಮಾತನಾಡಲಿ ಎಂದು ಸುಮ್ಮನೆ ಕುಳಿತವನು ನಂತರ ಅವಳನ್ನು ಮನೆಗೆ ಕರೆದುಕೊಂಡು ಹೋಗಿದ್ದನು ಆದಿ. ಅದಾಗಲೇ ದಿನಗಳು ಯಾರ ಅಪ್ಪಣೆ ಇಲ್ಲದೆ ಉರುಳುತ್ತಿದ್ದವು. ಮನೆಯಲ್ಲಿ ಆದಿ, ದತ್ತಾತ್ರೇಯ, ಶಮಿತಾ ಅವಳನ್ನು ಜೋಪಾನ ಮಾಡಿದರೆ ಕಾಲೇಜಿನಲ್ಲಿ ಧ್ರುವ ಜೋಪಾನ ಮಾಡುತ್ತಿದ್ದನು. ಕಾಲೇಜಿನಲ್ಲಿ ಅವಳನ್ನು ಹುಷಾರಾಗಿ ನೋಡಿಕೋ ಎಂದು ಆದಿ ಹೇಳಿದ್ದರಿಂದ ತುಸು ಹೆಚ್ಚೇ ಅವಳ ಮೇಲೆ ಕಾಳಜಿ ವಹಿಸುತ್ತಿದ್ದನು. ಆದರೆ ಇದು ಧೃತಿಗೆ ಬಹಳ ಕಿರಿಕಿರಿಯನ್ನುಂಟು ಮಾಡುತ್ತಿತ್ತು. ಕಾಲೇಜಿನಲ್ಲಿ ಇದ್ದಾಗ ಒಂದು ತರಗತಿ ಮುಗಿಯುತ್ತಿದ್ದ ಹಾಗೆ ಗಂಟೆಗೆ ಒಮ್ಮೆ ಅವಳು ಫ್ರೂಟ್, ಫ್ರೆಶ್ ಜ್ಯೂಸ್ ಕುಡಿಯಲೇಬೇಕಿತ್ತು. ಬೇಡ ಎಂದರೂ ಕೇಳದೆ ತನ್ನ ಚೇಂಬರ್ನಲ್ಲಿ ಕೂರಿಸಿಕೊಂಡು ಬಲವಂತದಿಂದ ಕುಡಿಸುತ್ತಿದ್ದನು. ಇನ್ನು ಊಟದ ವಿಷಯದಲ್ಲೂ ಅಷ್ಟೇ, ನನಗೆ ಇವಾಗಲೇ ಹಸಿವಿಲ್ಲ, ಆಮೇಲೆ ಊಟ ಮಾಡುತ್ತೇನೆ ಎಂದರೂ ಕೇಳುತ್ತಿರಲಿಲ್ಲ ಅವನು. ಅವಳು ಊಟ ಮಾಡುತ್ತಿದ್ದರೆ ಅವಳ ಊಟ ಮುಗಿಯುವವರೆಗೂ ಅವಳ ಮುಂದೆಯೇ ಕುಳಿತಿರುತ್ತಿದ್ದನು. ಆದಿ ದತ್ತಾತ್ರೇಯ ಇಬ್ಬರು ಮಾತನಾಡುತ್ತಾ ಸೋಫಾ ಮೇಲೆ ಕುಳಿತಿದ್ದರೆ ಹೊರಗಿನಿಂದ ಬಂದವಳು ತನ್ನ ಬ್ಯಾಗನ್ನು ಸೋಫಾ ಮೇಲೆ ಎಸೆದು ಕೋಪದಲ್ಲಿಯೇ ಕುಳಿತಳು. ಅವಳ ಪಕ್ಕದಲ್ಲಿಯೇ ಕುಳಿತಿದ್ದಂತಹ ದತ್ತಾತ್ರೇಯ ಅವರು, ಯಾಕೆ ಪುಟ್ಟ, ಏನಾಯಿತು, ಯಾಕಿಷ್ಟು ಕೋಪ ಮಾಡಿಕೊಂಡಿದ್ದೀಯಾ ಎಂದರೆ, ನನ್ನನ್ನೇನು ಕೇಳ್ತಿದ್ದೀರಾ, ಅಲ್ಲಿ ಬರ್ತಿದ್ದಾನಲ್ಲ ಅವನನ್ನು ಕೇಳಿ ಎಂದು ಆಗ ತಾನೇ ಒಳಗೆ ಬಂದ ಧ್ರುವನ ಕಡೆ ಕೈ ತೋರಿಸುತ್ತಾ ಹೇಳಿದಳು. ಧ್ರುವ, ಏನಾಯಿತು ಎಂದು ದತ್ತಾತ್ರೇಯ ಅವರು ಆತಂಕದಲ್ಲಿ ಕೇಳಿದರೆ ಆದಿ ಹುಬ್ಬು ಬೆಸೆದು ಅವನನ್ನೇ ನೋಡುತ್ತಿದ್ದನು. ಏನಿಲ್ಲ ಅಂಕಲ್, ಅವಳಿಗೆ ನಿಂತು ಪಾಠ ಮಾಡಲು ಆಗುವುದಿಲ್ಲ, ಅದಕ್ಕೆ ಕುರ್ಚಿಯ ಮೇಲೆ ಕುಳಿತು ಪಾಠ ಮಾಡು ಎಂದರು ನನ್ನ ಮಾತು ಕೇಳುತ್ತಿರಲಿಲ್ಲ. ಇವತ್ತು ಸ್ಟೂಡೆಂಟ್ಸ್ ಎದುರಿಗೆ ಹೇಳಿದ್ನಲ್ಲ, ಅದಕ್ಕೆ ಕೋಪ ಮಾಡಿಕೊಂಡಿದ್ದಾಳೆ ಎಂದನು.
ಪುಟ್ಟ, ಇಷ್ಟು ಚಿಕ್ಕ ವಿಚಾರಕ್ಕೆ ಯಾರಾದರೂ ಕೋಪ ಮಾಡ್ಕೋತಾರಾ? ಇದು ಚಿಕ್ಕ ವಿಷಯನಾ ಅಂಕಲ್? ಸ್ಟೂಡೆಂಟ್ಸ್ ಎದುರಿಗೆ ಗದರುತ್ತಾನೆ. ಸ್ಟೂಡೆಂಟ್ಸ್ ಎಲ್ಲ ನನ್ನನ್ನು ಹೇಗೆ ನೋಡುತ್ತಿದ್ರು ಗೊತ್ತಾ? ಪ್ರಪಂಚದಲ್ಲಿ ಯಾರೂ ತಾಯಿಯೇ ಆಗಿಲ್ಲ, ನಾನೊಬ್ಬಳೇ ಆಗುತ್ತಿರುವುದು ಎನ್ನುವ ಹಾಗೆ ಆಡ್ತೀರಾ ನೀವೆಲ್ಲರೂ. ಮನೆಯಲ್ಲಿ ನೀವುಗಳು, ಕಾಲೇಜಿನಲ್ಲಿ ಇವನು. ದಿನಕ್ಕೆ ಎಷ್ಟು ಬಾರಿ ಜ್ಯೂಸ್ ಕುಡಿಯುವುದು? ಒಂದು ಅಥವಾ ಎರಡು. ಇವನು ನಾಲ್ಕೈದು ಬಾರಿ ಜ್ಯೂಸ್ ಕುಡಿಸುತ್ತಾನೆ. ನನಗೆ ಬೇಡ ಎಂದರೂ ಹಠ ಮಾಡಿ ಕುಡಿಸುತ್ತಾನೆ. ನನಗೆ ಎಷ್ಟು ಕಿರಿಕಿರಿಯಾಗುತ್ತದೆ ಗೊತ್ತಾ? ನಾನು ನಾಳೆಯಿಂದ ಕಾಲೇಜಿಗೆ ಹೋಗುವುದಿಲ್ಲ ಎಂದು ಅದೇ ಕೋಪದಲ್ಲಿ ಹೇಳಿ ಕುಳಿತಳು. ಅವಳ ಮಾತಿಗೆ ನಕ್ಕವನು, ಬೇಡ ಬಿಡು, ನೀನು ಕಾಲೇಜಿಗೆ ಬಾ ಎಂದು ಯಾರು ಬಲವಂತ ಮಾಡುತ್ತಿದ್ದಾರೆ? ಮನೆಯಲ್ಲಿಯೇ ಇದ್ದು ರೆಸ್ಟ್ ಮಾಡು ಎಂದನು ಧ್ರುವ. ಅವನಿಗೂ ಗೊತ್ತು ಅವಳು ಕಾಲೇಜು ಬಿಟ್ಟು ಇರುವುದಿಲ್ಲ ಎಂದು. ಈಗಾಗಲೇ ಧೃತಿ 6 ತಿಂಗಳ ಗರ್ಭಿಣಿ, ಹೊಟ್ಟೆ ಕೂಡ ಸ್ವಲ್ಪ ದಪ್ಪ ಆಗಿದೆ. ಇನ್ಮುಂದೆ ಕಾಲೇಜಿಗೆ ಹೋಗುವುದು ಬೇಡ ಎಂದು ಆದಿ ಹೇಳಿದರೂ ಕೂಡ ನನಗೆ ಮನೆಯಲ್ಲಿರಲು ಬೇಜಾರಾಗುತ್ತದೆ ಎಂದು ಕಾಲೇಜಿಗೆ ಹೋಗುತ್ತಿದ್ದಾಳೆ. ನಾನು ಕಾಲೇಜಿಗೆ ಬರುವುದನ್ನು ನಿಲ್ಲಿಸುವುದಿಲ್ಲ ಎಂದು ಚೆನ್ನಾಗಿ ಗೊತ್ತಲ್ಲ ನಿನಗೆ, ಅದಕ್ಕೆ ಹೀಗೆ ಹೇಳ್ತಿದ್ದೀಯಾ ಎಂದು ಹುಸಿಮುನಿಸಿನಿಂದ ಹೇಳುತ್ತಿದ್ದ ಹಾಗೆ, ಧ್ರುವ, ನೀನು ಯಾಕೆ ನಾಲ್ಕೈದು ಬಾರಿ ಜ್ಯೂಸ್ ಕೊಡುವುದು? ಅದರಲ್ಲಿ ಒನ್ ಟೈಮ್ ಕಟ್ ಮಾಡು, ಸರಿ ಹೋಗುತ್ತೆ ಎಂದು ಅದೇ ನಗುವಿನಿಂದಲೇ ಹೇಳಿದನು ಆದಿ. ಅವನ ನಗುವಿನ ಜೊತೆಗೆ ದತ್ತಾತ್ರೇಯ ಹಾಗೂ ಧ್ರುವನ ನಗು ಕೂಡ ಸೇರಿತು. ಅವನ ಮಾತಿಗೆ ತಲೆ ಬಡಿದುಕೊಳ್ಳಬೇಕು ಎನಿಸಿತು ಧೃತಿಗೆ. ಮೂವರ ನಗು ನೋಡಿ ಕೋಪ ಕೂಡ ಬಂದಿತ್ತು. ನೀವೆಲ್ಲರೂ ಅಷ್ಟೇ, ಕಂತೆಗೆ ತಕ್ಕ ಬೊಂತೆ ಎಂದು ಬೈದುಕೊಂಡೇ ಕೋಣೆಗೆ ಹೋಗಿದ್ದಳು. ಯಾಕೋ ಪುಟ್ಟ, ಇನ್ನೂ ತಯಾರಾಗಿಲ್ಲ, ಕಾಲೇಜಿಗೆ ಹೋಗುವುದಿಲ್ವಾ? ಸೋಫಾ ಮೇಲೆ ಬೇಸರದಲ್ಲಿಯೇ ಕುಳಿತಿದ್ದವಳ ಬಳಿ ಬಂದು ಕೇಳಿದರು ದತ್ತಾತ್ರೇಯ. ಇಲ್ಲ ಅಂಕಲ್, ಇವತ್ತು ಕಾಲೇಜಿಗೆ ಹೋಗುವುದಿಲ್ಲ ಎಂದವಳ ಮಾತು ಕೇಳಿ, ಯಾಕೆ ಪುಟ್ಟ, ಧ್ರುವ ಹಾಗೆಲ್ಲ ಮಾತನಾಡಿದ ಎಂದು ಬೇಸರವಾಯಿತಾ ಎಂದರು. ಅವನ ಮಾತಿಗೆಲ್ಲ ಯಾರು ಬೇಜಾರು ಮಾಡಿಕೊಳ್ಳುತ್ತಾರೆ ಅಂಕಲ್? ನಾನು ಬೈಯುತ್ತೇನೆ, ಅವನು ಬೈಸಿಕೊಳ್ಳುತ್ತಾನೆ. ಆದರೆ ನನ್ನ ಮೇಲಿನ ಅವನ ಕಾಳಜಿ ನಿಲ್ಲುವುದಿಲ್ಲ. ಬೆಳಗ್ಗೆ ಕಾಲ್ ಮಾಡಿ ನಾನು ಇವತ್ತು ಕಾಲೇಜಿಗೆ ಬರುವುದಿಲ್ಲ ಎಂದು ಹೇಳಿದ್ದೇನೆ. ಬೇಸರ ಆ ವಿಷಯಕ್ಕಲ್ಲ ಅಂಕಲ್, ಇವತ್ತು ಯಾಕೋ ಅಮ್ಮ ತುಂಬ ನೆನಪಾಗುತ್ತಿದ್ದಾರೆ ಎಂದು ಹೇಳುತ್ತಾ ದತ್ತಾತ್ರೇಯ ಅವರ ಮಡಿಲ ಮೇಲೆ ಮಲಗಿದಳು. ಅವಳು ತಾಯಿಯ ವಿಷಯ ಹೇಳುತ್ತಿದ್ದ ಹಾಗೆ ದತ್ತಾತ್ರೇಯ ಅವರ ಮನಸ್ಸಿಗೂ ಕೂಡ ನೋವಾಯಿತು. ಹೆಣ್ಣು ಮಕ್ಕಳು ಗರ್ಭಿಣಿಯ ಸಮಯದಲ್ಲಿ ತಾಯಿಯ ನೆನಪಾಗುವುದು ಸಹಜ ಎಂದು ದತ್ತಾತ್ರೇಯ ಅವರಿಗೂ ಕೂಡ ತಿಳಿದಿದೆ. ಯಾಕೋ ಪುಟ್ಟ, ಅಂಥದ್ದು ಏನಾಯಿತು? ತಮ್ಮ ಪ್ರೀತಿಯಲ್ಲಿ ಏನಾದರೂ ಕಡಿಮೆ ಆಗಿದೆಯಾ ಎನ್ನುವ ಭಯ ಅವರಿಗೆ. ಒಂದು ಹೆಣ್ಣು ತಾಯಿಯಾಗುವ ಸಮಯದಲ್ಲಿ ಅವಳಿಗೆ ತಾಯಿಯ ಬಗ್ಗೆ, ಅವರ ಪ್ರೀತಿ ಕಾಳಜಿಯ ಬಗ್ಗೆ ಅರಿವಾಗುವುದು ಎಂದು ಹೇಳುತ್ತಾರಲ್ಲ ಅಂಕಲ್, ಅದು ನಿಜ. ಇಷ್ಟು ದಿನ ಹೇಗೋ ಅವರಿಲ್ಲ ಎನ್ನುವುದನ್ನು ನೆನೆದು ಸುಮ್ಮನಿರುತ್ತಿದ್ದೆ. ಆದರೆ ಇತ್ತೀಚೆಗೆ ಅವರ ನೆನಪು ನನ್ನನ್ನು ಬಹಳ ಕಾಡುತ್ತಿದೆ. ಹೆಣ್ಣು ಮಕ್ಕಳಿಗೆ ಯಾರೂ ಇಲ್ಲದಿದ್ದರೂ ತಾಯಿ ಎಂದು ಇರಲೇಬೇಕು ಅಂಕಲ್. ಇಲ್ಲದಿದ್ದರೆ ಆ ಹೆಣ್ಣು ಮಗಳು ನನ್ನ ರೀತಿ ನೋವು ಅನುಭವಿಸಬೇಕಾಗುತ್ತದೆ. ನನಗೂ ಅಮ್ಮ ಇರಬೇಕಿತ್ತು. ಈ ಸಮಯದಲ್ಲಿ ಅವಳ ಮಡಿಲಿನಲ್ಲಿ ಮಲಗಿ ಅವಳ ಜೊತೆ ಸಾಕಷ್ಟು ಮಾತನಾಡಬೇಕಿತ್ತು. ಅದು ತಿನ್ನು, ಇದು ತಿನ್ನು ಎಂದು ಹೇಳಿದಾಗ ನನಗೆ ಬೇಡ ಎಂದು ಹಠ ಮಾಡಬೇಕಿತ್ತು. ಆಮೇಲೆ ಅವಳ ಜೊತೆ ಬೈಸಿಕೊಳ್ಳಬೇಕಿತ್ತು.
ನನ್ನದು ಎಂತಹ ಹುಚ್ಚು ಆಲೋಚನೆ ಅಲ್ವಾ ಅಂಕಲ್? ಅವಳು ಇಲ್ಲ ಎಂದು ಗೊತ್ತಿದ್ದರೂ ಈ ರೀತಿ ಯೋಚಿಸುತ್ತಿದ್ದೇನೆ. ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಜೊತೆ ಇರುವಾಗ ಅಷ್ಟಾಗಿ ಅಮ್ಮನ ನೆನಪಾಗುವುದಿಲ್ಲ. ಆದರೆ ಒಬ್ಬಳೇ ಇರುವಾಗಲಂತೂ ಬಹಳ ನೆನಪಾಗುತ್ತಾರೆ ಅಂಕಲ್ ಎಂದು ಹೇಳುವವಳ ಕಣ್ಣಿನಿಂದ ನೀರು ಇಳಿದಿದ್ದವು. ಇತ್ತೀಚೆಗೆ ತಾಯಿಯನ್ನು ನೆನೆದು ಅದೆಷ್ಟು ಅಳುತ್ತಾಳೋ ಅವಳಿಗೆ ಗೊತ್ತು. ತಾನು ತಾಯಿಯಾಗುತ್ತಿದ್ದೇನೆ ಅಮ್ಮ, ನೀನಿದ್ದರೆ ಎಷ್ಟು ಖುಷಿ ಪಡುತ್ತಿದ್ದೆ ಗೊತ್ತಾ ಎಂದು ಒಬ್ಬಳೇ ಹೇಳಿಕೊಂಡು ದುಃಖ ಪಡುತ್ತಾಳೆ. ತಾಯಿಯ ಗೈರು ಧೃತಿ ತಾಯಿ ಆಗುತ್ತಿರುವಾಗ ಅವಳನ್ನು ಬಹಳವೇ ಕಾಡುತ್ತಿದೆ ಎಂದು ತಿಳಿದು ಹೋಗಿತ್ತು ದತ್ತಾತ್ರೇಯ ಅವರಿಗೆ. ಜ್ವಲ, ಮಗಳ ಖುಷಿಯನ್ನು ನೋಡದೇ ಇರುವ ನತದೃಷ್ಟೆ ನೀನು. ಅವಳ ಆಸೆಯಂತೆ ನೀನು ಇರಬೇಕಿತ್ತು ಜ್ವಲ ಎಂದು ಹೇಳಿಕೊಂಡವರಿಗೆ ಸಂಕಟ ಆವರಿಸಿತು. ಪುಟ್ಟ, ಆದಿ ಕೂಡ ಇತ್ತೀಚೆಗೆ ಕೆಲಸ ಎಂದು ತುಂಬ ಬ್ಯುಸಿಯಾಗಿದ್ದಾನೆ. ಯಾವುದೋ ಕೇಸಿನ ಬಗ್ಗೆ ಓಡಾಡುತ್ತಿದ್ದಾನೆ. ಮೊನ್ನೆ ಮನೆಯಿಂದ ಹೊರಟವನು ಇನ್ನೂ ಕೂಡ ಮನೆಗೆ ಬಂದಿಲ್ಲ. ಇತ್ತೀಚೆಗೆ ಅವನಿಗೆ ನಿನ್ನ ಜೊತೆ ಸಮಯ ಕಳೆಯಲು ಆಗುತ್ತಿಲ್ಲ. ಆ ಒಂಟಿತನ ಕೂಡ ನಿನ್ನನ್ನು ಕಾಡುತ್ತಿದೆ. ಹಾಗಾಗಿ ನಿನ್ನ ತಾಯಿ ಹೆಚ್ಚು ನೆನಪಾಗುತ್ತಿದ್ದಾರೆ ಎಂದವರ ಮಾತಿಗೆ ಏನೂ ಮಾತನಾಡದೆ ಸುಮ್ಮನಾದಳು. ಅವರು ಹೇಳಿದ ಮಾತು ಕೂಡ ಸತ್ಯವಾಗಿತ್ತು. ಅಂಕಲ್, ಯಾಕೋ ಮನಸ್ಸು ಸರಿಯಾಗಿಲ್ಲ, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಎಂದಳು. ಒಬ್ಬಳೇ ಹೋಗಬೇಡ ಪುಟ್ಟ, ಕ್ಯಾಬ್ ಬುಕ್ ಮಾಡಿಕೊಂಡು ಶಮಿತಾಳನ್ನು ಕರೆದುಕೊಂಡು ಹೋಗು. ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕುಳಿತು ಬಂದರೆ ನಿನ್ನ ಮನಸ್ಸಿಗೂ ಕೂಡ ಸಮಾಧಾನವಾಗುತ್ತದೆ ಎಂದವರ ಮಾತಿಗೆ ಆಯಿತು ಎಂದು ತಲೆಯಾಡಿಸಿದಳು. ಸಾರ್ವಜನಿಕರು ಇವತ್ತು ಪೊಲೀಸಿನವರು ಎಂದರೆ ಅಸಡ್ಡೆ ತೋರುವುದು, ತುಚ್ಛವಾಗಿ ಮಾತನಾಡಲು ಕಾರಣ ನಿಮ್ಮಂತಹ ಕೆಟ್ಟ ಅಧಿಕಾರಿಗಳು. ಯಾರೋ ನಿಮ್ಮಂಥವರು ತಪ್ಪು ಮಾಡಿದ್ದಕ್ಕೆ ಜನರು ಇಡೀ ಡಿಪಾರ್ಟ್ಮೆಂಟಿನವರನ್ನೇ ತೆಗಳುತ್ತಾರೆ. ನನಗೆ ನಿನ್ನ ಮೇಲೆ ಮೊದಲಿನಿಂದಲೂ ಅನುಮಾನ ಇತ್ತು. ಆದರೆ ಸರಿಯಾದ ಸಾಕ್ಷಿಗಳು ಇಲ್ಲದೆ ಯಾವ ಆ್ಯಕ್ಷನ್ ತೆಗೆದುಕೊಳ್ಳಲು ಆಗುವುದಿಲ್ಲ ಎಂದು ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೆ. ಆದರೆ ಇವತ್ತು ನಿನ್ನಿಂದ ಜೀವಾವಧಿ ಶಿಕ್ಷೆಯಾಗಿರುವ ಖೈದಿ ತಪ್ಪಿಸಿಕೊಂಡಿದ್ದಾನೆ. ಅವನು ತಪ್ಪಿಸಿಕೊಂಡಿಲ್ಲ, ನೀನಾಗೆ ತಪ್ಪಿಸಿಕೊಳ್ಳುವ ಹಾಗೆ ಮಾಡಿದ್ದೀಯ ಎಂದವನು ಮೊದಲೇ ಏಟು ತಿಂದು ಸಾಯುವ ಸ್ಥಿತಿಯಲ್ಲಿ ಇದ್ದಂತಹ ASI Ravi Kumar ಅವರಿಗೆ ತನ್ನ ಕೋಪವನ್ನೆಲ್ಲ ಒಟ್ಟುಗೂಡಿಸಿ ಮತ್ತೆ ಥಳಿಸಿದನು. ಹೌದು, ನಂದಿ ಜೈಲಿನಿಂದ ತಪ್ಪಿಸಿಕೊಂಡು ಅದಾಗಲೇ 3 ದಿನವಾಗಿತ್ತು. ಪೊಲೀಸಿನವರು ಈ ವಿಷಯ ಆಚೆ ಬರದ ಹಾಗೆ ಗುಪ್ತವಾಗಿ ಇರಿಸಿ ಅವನನ್ನು ಹುಡುಕಲು ತುಂಬಾ ಪ್ರಯತ್ನ ಮಾಡುತ್ತಿದ್ದಾರೆ. ಆದರೆ ಅವನು ಇನ್ನೂ ಇವರ ಕೈಗೆ ಸಿಕ್ಕಿಲ್ಲ. ಇದರ ಹಿಂದೆ ASI Ravikumar ಅವರ ಕೈವಾಡ ಇದೆ ಎಂದು ತಿಳಿದ ಆದಿ ಅವರನ್ನು ಕೆಲಸದಿಂದ ಅಮಾನತುಗೊಳಿಸಿದ್ದಲ್ಲದೆ ಕಸ್ಟಡಿಗೆ ತೆಗೆದುಕೊಂಡು ಸಾಯುವ ಹಾಗೆ ಹೊಡೆದಿದ್ದನು. ಆದಿ ಹಾಗೂ SI Pratap ಅವರ ತಂಡ ಇಡೀ ಬೆಂಗಳೂರಿನ ಮೂಲೆ ಮೂಲೆ ಬಿಡದ ಹಾಗೆ ಹುಡುಕಿದರೂ ಕೂಡ ಆ ನಂದಿಯ ಸುಳಿವಿರಲಿಲ್ಲ. ಅವನು ಊರು ಬಿಟ್ಟು ಹೋಗದ ಹಾಗೆ ಅದಾಗಲೇ ಅಲ್ಲಲ್ಲಿ ಚೆಕ್ ಪೋಸ್ಟ್ ಮಾಡಿ ಹುಡುಕುತ್ತಿದ್ದರು. ಆದಿಯಂತೂ 3 ದಿನದಿಂದ ಮನೆಗೂ ಕೂಡ ಹೋಗದೆ ನಂದಿಗೋಸ್ಕರ ಹುಡುಕುತ್ತಿದ್ದಾನೆ. ಮುಂದುವರಿಯುವುದು. ಧನ್ಯವಾದಗಳು.